ನಾವು ಸ್ವಲ್ಪ ಬ್ಯಾರದು ಮಾತಾಡಿಸ್ತಿದ್ವಿ ಅದಕ್ಕೆ ಬಾಯಿಂದ ಮಾತಾಡೋದು ಕಮ್ಮಿ ಮಾಡಿಲ್ಲ ವೇದಿಕೆ ಮೇಲೆ ನಮ್ಮೆಲ್ಲರ ಪ್ರೀತಿ ಪಾತ್ರ ಮಗಳು ಕೊಡ ಅವರಿಗೆ ನಮಸ್ಕಾರ ಮಾಡ್ತಾ ಈಗೇನು ಎರಡು ದಿವಸದ ಮುಂಚೆ ನಿಮಗೆ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ರು ನಮ್ಮ ಮಾನ್ಯ ಮಂತ್ರಿಗಳು ಅವರು ತಮ್ಮ ಬ ಮಾತಿಗೆ ಬದ್ಧರಾಗಿ ಇವತ್ತು ನಿಮ್ ಜೊತೆ ಮತ್ತೆ ಬಂದಿದ್ದಾರೆ ಅವರಿಗೆ ನಮಸ್ಕಾರ ಸರ್ ಈ ನಮ್ಮ ಎಲ್ಲ ಹೋರಾಟದ ಹಿಂದೆ ನಮ್ಮ ಸಕ್ಕರೆ ಸಚಿವರಿಗೆ ಮಾನ್ಯ ಸರ್ಕಾರಕ್ಕೆ ಸೂಕ್ತ ಸಂದರ್ಭದಲ್ಲಿ ಸಲಹೆಗಳನ್ನ ಕೊಟ್ಟಿರ್ತಕ್ಕಂಥ ಹಿರಿಯ ಐ ಎ ಎಸ್ ಅಧಿಕಾರಿ ಅಶೋಕ್ ದಳವಾಯಿ ಸರ್ ಅವರೇ ಏ ತಡಿಯೋ ಮುಂದೆ ಬರ್ತೇನೆ ಕೊಡ್ರಿ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಎಲ್ಲರ ಪ್ರೀತಿ ಪಾತ್ರ ಜಿಲ್ಲಾಧಿಕಾರಿ ನಮ್ಮ ರೋಷನ್ ನನ್ನ ಆತ್ಮೀಯ ಸಹೋದರ ರೋಷನ್ ಅವರೇ ಅದೇ ರೀತಿಯಾಗಿ ಜಿಲ್ಲೆಯ ಎಲ್ಲ ರೈತರ ಹೆಗಲಿಗೆ ಹೆಗಲಾಗಿ ಬೆನ್ನಿಗೆ ಬೆನ್ನೆಲೆಬಾಗಿ ಕಳೆದ ಹತ್ತು ದಿನಗಳಲ್ಲಿ ಇಪ್ಪತ್ತೆರಡು ವರ್ಷ ಆಯ್ತು ಕಳೆದ ಹತ್ತು ದಿನದ್ದು ಎಲ್ಲೋದವನು ಹೋರಾಟದ ನೇತೃತ್ವ ವಹಿಸಿರ್ತಕ್ಕಂತ ಹೊಸ ಹೆಸರು ಕೊಡೋಣ ಚುನಪ್ಪನ್ಗೆ ಗುರ್ಲಾಪುರ್ ಹುಲಿ ಯಾಕಂದ್ರೆ ನಮ್ಮ ರಾಜ್ಯ ರಾಷ್ಟ್ರದ ಇತಿಹಾಸದಲ್ಲಿ ಈ ಮೂಡಲಿಗೆ ಮಂದಿ ಗುರ್ಲಾಪುರದ ಹೆಸರು ಶಾಶ್ವತವಾಗಿ ಮಾಡಿಬಿಟ್ರಿ ನೀವು ಅದರ ನೇತೃತ್ವ ವಹಿಸಿರ್ತಕ್ಕಂಥ ಚುನಪ್ಪ ಮತ್ತೆ ಆಧ್ಯಾತ್ಮಿಕವಾಗಿ ತಿದ್ದಿ ತೀಡಿ ಗುರ್ಲಾಪುರದ ಹುಲಿಯನ್ನು ರೂಪಿಸಿರ್ತಕ್ಕಂಥ ಗುರುಜಿ ಶಶಿಕಾಂತ್ ಗುರುಜಿ ಗುರ್ಲಿ ಗುರುಲಾಪುರ ಗುರು ಗುರು ಸರಿ ಅನ್ಸವಲ್ತೆ ಸರ್ ಪ್ರಕಾಶ್ ನಾಯ್ಕರವ್ರೆ ನಮ್ಮೂರ ಇನ್ನೊಬ್ಬ ಸುಬೇದಾರ ನಮ್ಮೂರ ಕಡೆಯಿಂದ ಬಂದಿದ್ದಾರೆ ಕುರುಬುರ್ ಶಾಂತಕುಮಾರ್ ಸಾಹೇಬ್ರು ನಮಗೆ ಮುಂಚೆಯಿಂದ ಪರಿಚಯ ಬೆಂಗಳೂರದೊಳಗಿಂದ ಪರಿಚಯ ಮತ್ತೆ ನಮ್ಮ ರಾಜು ಪವಾರ್ ಎಲ್ಲರೂ ಯಾರ್ದು ಹೆಸರು ತಗೊಂಡಿಲ್ಲ ಅಂತೇಳಿ ಬೇಜಾರಾಗಬಾರ್ದು ತಗೊಂಡೆ ತಗೊಂಡೆ ನಮ್ಮ ಸುಭಾಷ ಕಕಾ ಕಾಣಿಸೋಲ್ರು ಬಾಯಲ್ಕೊಟ್ಟ ಕಳ್ಸಿದಿರಿ ನೀವೆಲ್ಲರೂ ತುಂಬಾ ಮುಖ್ಯವಾದ ಪಾತ್ರ ವಹಿಸಿದ್ರಿ ಮತ್ತೆ ಮಾಧ್ಯಮ ಮಿತ್ರರು ಕೂಡ ನನಗೆ ಎಲ್ಲಕ್ಕಿಂತ ನನಗೆಲ್ಲಕ್ಕಿಂತ ಖುಷಿಯಾಗಿದ್ದೇನೆ ಬಹುಶಃ ಇತ್ತೀಚಿನ ದಿನಮಾನಗಳಲ್ಲಿ ಅತಿ ಹೆಚ್ಚು ರೈತರು ಕುಂತಿರೋದು ನಮ್ಮ ಗುರ್ಲಾಪುರದಲ್ಲಿ ಕಳೆದ ಹತ್ತು ದಿನಗಳಿಂದ ಅದಕ್ಕಿಂತ ಇಂಪಾರ್ಟೆಂಟ್ ನೀವು ಕಳೆದ ಹತ್ತು ದಿನಗಳಲ್ಲಿ ಎಷ್ಟು ಶಾಂತಿಯುತವಾಗಿ ನಮ್ಮ ಜೊತೆ ಕೋಆಪರೇಟ್ ಮಾಡಿದರೆ ಅಂತಂದ್ರೆ ನಿಮಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ನಮ್ಮ ಜಿಲ್ಲಾಡಳಿತದಿಂದ ಒಂದು ಹ್ಯಾಟ್ಸ್ ಆಫ್ ಎಷ್ಟೋ ಕಿಡಿಗೇರಿಗಳು ಹಿಂದೆ ನಿಮ್ಮ ವೇದಿಕೆ ಹಿಂಭಾಗದಲ್ಲಿ ಕಿರಿಕಿರಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಮಾನ್ಯ ಎಸ್ ಕೆ ಪಾಟೀಲ್ ಸಾಹೇಬರು ಬಂದಾಗ ಮತ್ತೆ ಕಳೆದ ಬಾರಿ ಶಿವಾನಂದ್ ಪಾಟೀಲ್ ಸಾಹೇಬ್ರೂ ವಾಪಸ್ ಕರ್ಕೊಂಡು ಹೋಗಬೇಕಾದ್ರೆ ಅದಕ್ಕೆ ಖರೆ ಖರೆ ಯಾರು ಹಸಿರು ಶಾಲ ಹಾಕೊಂಡನ ಇಲ್ಲಿ ಕುಂತಮ್ಮ ಯಾರು ಅವಕಾಶ ಕೊಡ್ಲಿಲ್ಲ ಅದಕ್ಕೆ ಮತ್ತೊಂದು ಎಡ್ಸ ಒಂದು ಸಣ್ಣ ಇನ್ಸಿಡೆಂಟ್ ಆಯ್ತು ಒಳಗ ಒಂದೇ ಖುಷಿ ವಿಚಾರ ಏನಂತಂದ್ರೆ ಇಲ್ಲಿ ತನಕ ಒಂದು ನಾವು ಎಂಟತ್ ಮಂದಿಗೆ ಐಡೆಂಟಿಫೈ ಮಾಡಿದ್ವಿ ಮತ್ತು ಅವ್ರಿಗೆ ಬಾರಿಸ್ತೀವಿ ಅದು ಮಾತ್ರ ಶತ ಸಿದ್ಧ ಅವ್ರು ಯಾರು ನಿಜವಾದ ನಿನ್ನೆ ಅದೇ ಆಗಿದ್ದು ಅಲ್ಲಿರ್ತಕ್ಕಂಥ ರೈತರು ನಮ್ಮ ಪೊಲೀಸರಿಗೆ ಹೇಳಿದ್ರೆ ಏನಂತ ಹೇಳಿ ಸರ್ ಅವ್ರು ನಮ್ಮವ್ರೆಲ್ಲ ಕಿಡಿಗೇಡಿಗಳು ಕಾಣಸಾಕತ್ತರ ಅವ್ರನ್ನ ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಒಂದಿಷ್ಟು ಕಲ್ತೂರಾಟ ಮಾಡಿದ್ರು ಸ್ವಲ್ಪ ಪರಿಸ್ಥಿತಿ ಉದ್ವಿಗ್ನ ಉದ್ವಿಗ್ನ ಆಯ್ತು ಮತ್ತೆ ಗುರ್ಲಾಪುರ್ ಹುಲಿ ಬಂತ ಅಲ್ಲಿಗೆ ಬಂದು ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ ಜೊತೆ ಸೇರ್ಕೊಂಡು ಎಲ್ರೂ ಶಾಂತ ಮಾಡಿ ಸಂಜೆ ಹಟ್ಟಿಗೆ ಹಸಿರು ಸಲ್ದು ಹಿಂಗ ಹಿಂಗ್ ತಿರುಗಿಸ್ಕೊತ ಬಂದ್ರು ಇಲ್ಲಿ ನಮ್ಮ ರೈತ ಬಾಂಧವರು ಒಂದು ತಿಳ್ಕೊಳ್ಬೇಕಾದಂತ ಅವಶ್ಯಕತೆ ಇದೆ ಒಂದು ಒಗ್ಗಟ್ಟಿನ ಬಲ ಇಲ್ ಆಲ್ರೆಡಿ ನಮ್ಮ ಹಿರಿಯರು ಹೇಳಿದ್ರು ಜೊತೆಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವ್ ಯಾರೇ ಗಾಂಧೀಜಿ ಏನು ಶಾಂತಿ ಪಾಠ ಹೇಳ್ಕೊಟ್ಟಿದ್ರು ಅದರದ್ದು ಗೆಲುವು ಮತ್ತೊಮ್ಮೆ ನೀವು ಸಾಧಿಸಿ ತೋರಿಸಿದ್ರಿ ಆ ಶಾಂತಿ ಮತ್ತೆ ಅಹಿಂಸೆಯ ಪಾಠವನ್ನ ನಾವು ಎಂದೂ ಮರಿಬಾರದು ಮರಂಗಿಲ್ಲ ಅದಲ್ಲ ನಾವು ಹಾಕೊಂಡಿರೋದಕ್ಕೆ ಹಾಕಿ ಅಷ್ಟೇ ನಮ್ ಜೊತೆ ನೀವು ಇದೀರಿ ನಿಮ್ ಜೊತೆ ನಾವು ಯಾವಾಗ್ಲೂ ಇರ್ತೀವಿ ನಮ್ಮ ಎಲ್ಲಾ ಡಿಪಾರ್ಟ್ಮೆಂಟ್ ಅವ್ರಗೂ ಕೂಡ ನಿಮ್ ಕಡೆಯಿಂದ ಅಭಿನಂದನೆಗಳು ಮತ್ತೆ ಅವ್ರ ಕಡೆಯಿಂದ ನಿಮಗೂ ಕೂಡ ಅಭಿನಂದನೆಗಳು ಎರಡೇ ನಿಮಿಷ ಮಾತಾಡ್ತೀನಿ ಅಂದ್ರೆ ಸ್ವಲ್ಪ ಜಾಸ್ತಿ ಮಾತಾಡದೆ ಮತ್ತೆ ಜಾಸ್ತಿ ಮಾತಾಡಂಗಿಲ್ಲ ನಿಮ್ಮ ಹೋರಾಟಕ್ಕೆ ಶಾಂತಿಯುತ ಹೋರಾಟಕ್ಕೆ ಜಯ ಸಿಕ್ಕಿದೆ ಮುಂದೆ ಕೂಡ ಇದೇ ರೀತಿ ಶಾಂತಿಯುತ ಹೋರಾಟ ಇರಲಿ ನಾವು ಯಾವಾಗಲೂ ನಿಮ್ ಜೊತೆ ಇರ್ತೀವಿ ಜೈ ಹಿಂದ್ ಜೈ ಕರ್ನಾಟಕ ಚುನಾಪುರ್ಗೊಂದು ಹೆಸರು ಕೊಟ್ರು ಸರ್ ಕನಕ ಜಯಂತಿ ಅದ ನಮ್ಮ ನಾಡಿನೊಳಗೆ ಏನೂ ಸರ್ ಬೆಳಗಾವಿ ಜಿಲ್ಲೆ ರಕ್ಷಣೆ ಮಾಡಕತ್ತೀರಿ ನಮ್ಮ ಜಿಲ್ಲೆಯ ಸಂಗೊಳ್ಳಿ ರಾಯನ ನೀವು ಅಂತೇಳಿ ಜೋರಾಗಿ ಚಪ್ಪಾಳೆ ಹೊಡೀರಿ ಧನ್ಯವಾದಗಳು ಸರ್ ಮುಂದಿನದಾಗಿ ಕೃಷಿ ಆಯೋಗದ ಅಧ್ಯಕ್ಷರು ಹಿರಿಯ ಎ ಎಸ್ ಅಧಿಕಾರಿಗಳಿಗೆ ಆತ್ಮೀಯರಾದ ಸನ್ಮಾನ್ಯ ಶ್ರೀ ಅಶೋಕ್ ದಳವೈ ಸರ್ ಮಾತನಾಡ್ಬೇಕಂತೇಳಿ ವಿನಂತಿ ಮಾಡಿ ಎಲ್ಲರಿಗೂ ನಮಸ್ಕಾರ ಕೇಳ್ತಾ ಅಲ್ಲಿ ಕೇಳ್ತಾ ಇನ್ನೊಮ್ಮೆ ನಮಸ್ಕಾರ ಪರಮ ಪೂಜ್ಯ ಅಪ್ಪಾಜಿಯವರ ಪಾದಗಳಿಗೆ ನಮಸ್ಕರಿಸಿ ನಮ್ಮ ಮಾನ್ಯ ಸಚಿವರು ನನ್ನ ಕಿರಿಯ ಸಹೋದ್ಯೋಗಿಗಳಾದಂತಹ ರೋಷನ್ ಭೀಮಾಶಂಕರ್ ಮತ್ತು ತಮ್ಮೆಲ್ಲರ ಪರವಾಗಿ ಮುಂಚೂಣಿಯಲ್ಲಿ ನಿಂತಿದ್ದಂತಹ ಚುನ್ನಪ್ಪ ಅವರು ಮತ್ತು ಗುರುಜಿ ಶಶಿಕಾಂತ್ ಅವರು ಅವ್ರ ಜೊತೆ ಜಿಲ್ಲೆಗಳಿಂದ ಬಂದಂತ ರೈತರು ರೈತ ಮುಖಂಡರು ಇಲ್ಲಿ ನನಗೆಲ್ಲರೂ ಪರಿಚಯ ಇದ್ದಾರೆ ಕುರುಗುರು ಶಾಂತಕುಮಾರ್ ಅವರು ಅವರ ಆರೋಗ್ಯ ಚೆನ್ನಾಗಿಲ್ಲ ಮೈಸೂರಿನಿಂದ ಬಂದಿದ್ದಾರೆ ಅವರ ಜೀವನವನ್ನೆಲ್ಲ ಅವರು ಕೃಷಿಗಾಗಿ ರೈತರಿಗಾಗಿ ವಿಶೇಷವಾಗಿ ಕಬ್ಬು ಬೆಳೆಯುವ ರೈತರಿಗಾಗಿ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿದ್ದಾರೆ ಮತ್ತು ಇಲ್ಲಿ ನೆಲೆದಂತ ಎಲ್ಲ ನಮ್ಮ ರೈತ ಮಿತ್ರರು ಎಲ್ಲ ಬಂಧುಗಳು ಮಾಧ್ಯಮ ಮಿತ್ರರು ಇಲ್ಲಿ ನನಗೆ ಇವತ್ತು ಒಂದು ವಿಶೇಷವಾದಂತಹ ಸಂದರ್ಭವನ್ನ ತಮಿಲ್ರು ಅರ್ಪಣೆ ಮಾಡಿದ್ದೇವೆ ಯಾಕೆಂದ್ರೆ ನಾನು ಹುಟ್ಟಿದ್ದು ಬೆಳೆದಿದ್ದು ಊರು ಕೌಜುಲ್ಗೆ ಇಲ್ಲೇ ಪಕ್ಕದಲ್ಲೇ ಇದೆ ಮತ್ತು ಮುಗುಳ್ ಮಠ್ ಮುಗುಳ್ಕೋಟ್ ಮಠದ ಅನೇಕ ದಶಕಗಳಿಂದ ಭಕ್ತ ಅಲ್ಲಿ ಬರ್ತಾನೆ ಇರ್ತೇನೆ ಅದರರ್ಥ ತಮ್ಮ ಜೊತೆಗೆ ಇವತ್ತು ಬೆರೆಯುವಂತ ಅವಕಾಶ ನಿಮ್ಮವನ್ನಾಗಿ ಒಂದು ನನಗೆ ಸಿಕ್ಕಿದೆ ಈಗ ನಾನು ಇಲ್ಲಿ ಬಂದು ಒಂದು ವರ್ಷ ಆಯ್ತು ಕರ್ನಾಟಕಕ್ಕೆ ಕಳೆದ ಹತ್ತು ವರ್ಷ ದಿಲ್ಲಿಯಲ್ಲಿ ಇದ್ದೆ ಆದ್ರೆ ಅಲ್ಲಿ ಕೂಡ ಕೃಷಿಗೆ ಸಂಬಂಧಪಟ್ಟಂತ ಕೆಲಸದಲ್ಲಿ ಇದ್ದೆ ನೀವೆಲ್ಲ ಕೇಳಿರಬಹುದು ನಮ್ಮ ದೇಶದ ಕೃಷಿಕರ ಆದಾಯವನ್ನ ದ್ವಿಗುಣ ಮಾಡಬೇಕು ರೈತರ ಆದಾಯವನ್ನು ದ್ವಿಗುಣ ಮಾಡಬೇಕು ಆ ಸಮಿತಿ ಅಧ್ಯಕ್ಷನಾಗಿ ಹತ್ತು ವರ್ಷ ಕೆಲಸ ಮಾಡಿದ್ದೇನೆ ಇನ್ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ ನಮ್ಮ ದೇಶದ ರೈತರ ಕಷ್ಟ ನನಗೆ ಗೊತ್ತಿದೆ ಸ್ವಲ್ಪ ಮಟ್ಟಿಗೆ ಈ ಹತ್ತು ವರ್ಷ ಅದನ್ನು ವಿಶ್ಲೇಷಣೆ ಮಾಡಿ ಅನೇಕ ಸುಧಾರಣೆಗಳನ್ನ ತರಲಿಕ್ಕೆ ಪ್ರಯತ್ನ ಮಾಡುವಾಗ ಇಷ್ಟೇ ಗೊತ್ತಾಯಿತು ಕಳೆದ ಎಪ್ಪತ್ತೆಂಟು ವರ್ಷದಲ್ಲಿ ನಮ್ಮ ದೇಶವನ್ನ ಇಡೀ ಜಗತ್ತಿನಲ್ಲಿ ಕೃಷಿ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನಕ್ಕೆ ತೆಗೆದುಕೊಂಡಂತವರು ರೈತರು ಇವತ್ತು ಅಮೆರಿಕ ರಷ್ಯಾ ಎಲ್ಲ ದೇಶಗಳಿಗಿಂತ ಹೆಚ್ಚಿಗೆ ಉತ್ಪಾದನೆ ನಾವು ಮಾಡ್ತಾ ಇದ್ದೇವೆ ಆದರೆ ರೈತರ ಬವಣೆ ಇನ್ನು ಅದಕ್ಕೆ ಕೊರೆ ಬಂದಿಲ್ಲ ರೈತರ ಆದಾಯ ಇನ್ನೂ ಕಡಿಮೆ ಇದೆ ಇದಕ್ಕೆ ಕಾರಣ ಏನು ಅನ್ನೋದನ್ನ ನಾವು ತಿಳಿದುಕೊಂಡು ಅದನ್ನ ಸುಧಾರಣೆ ಮಾಡಬೇಕಾಗಿದೆ ಅಂದ್ರೆ ಉತ್ಪಾದನೆ ಜಾಸ್ತಿ ಆಗ್ತಾ ಇದೆ ರೈತರ ಆದಾಯ ಜಾಸ್ತಿ ಆಗ್ತಾ ಇಲ್ಲ ಇವತ್ತು ತಮ್ಮ ಆದಾಯದ ಒಂದು ಸಂಕೇತವಾಗಿ ಕೂಡ್ತಿದ್ದೀರಾ ಮೊನ್ನೆ ನಾವೆಲ್ಲ ಇಲ್ಲಿ ಬಂದಾಗ ನಮ್ಮ ಮಾನ್ಯ ಸಚಿವರು ಇಲ್ಲಿ ಬಂದಿದ್ರು ಅವರಿಗೆ ಅವರು ತಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ರು ನನಗೆ ಎರಡು ದಿನ ಕೊಡಿ ಇಷ್ಟೇ ಅವ್ರು ಕೇಳಿದ್ದು ಎರಡು ದಿನ ಕೊಡಿ ನಾನು ಎರಡು ದಿನಗಳಲ್ಲಿ ತಾವು ಯಾವ ಉದ್ದೇಶದಿಂದ ಕಳೆದ ಹತ್ತು ದಿವಸಗಳಿಂದ ಇಲ್ಲಿ ಇದ್ದೀರಾ ಅದಕ್ಕೆ ನಾನು ಉತ್ತರ ಸರಿಯಾಗಿ ತೆಗೆದುಕೊಂಡು ಬರ್ತೀನಿ ಅಂತ ಆ ಮಾತನ್ನ ಉಳಿಸಿಕೊಂಡು ಇವತ್ತು ಅವರು ಬಂದಿದ್ದಾರೆ ನಾನು ದಿಲ್ಲಿಯಲ್ಲಿ ಇದ್ದಾಗಲೇ ಇನ್ನೂ ಇಲ್ಲಿ ಬಂದಿದ್ದಿಲ್ಲ ಆವಾಗ ಕರ್ನಾಟಕದಿಂದ ಈ ಹೊಸ ಸರ್ಕಾರ ಬಂದ ನಂತರ ಮೊದಲೇ ಕರೆ ಬಂದಿದ್ದು ಮಾನ್ಯ ಶಿವಾನಂದ ಪಾಟೀಲ್ ಅವರಿಂದ ಅವರು ಹೇಳಿದ್ರು ನೀವು ಇಲ್ಲಿ ಬೆಳಗಾವಿಯಲ್ಲಿ ಎಸ್ ನಿಜಲಿಂಗಪ್ಪ ಕರ್ನಾಟಕ ಸಕ್ಕರೆ ಸಂಸ್ಥೆಯಿಂದ ನೀವೇ ಸ್ಥಾಪನೆ ಮಾಡಿದ್ರೆ ನಾನು ಎರಡ್ ಸಾವಿರದ ಎರಡರಲ್ಲಿ ಸ್ಥಾಪನೆ ಮಾಡಿದ್ದೆ ಅದನ್ನ ಹೇಗೆ ಸುಧಾರಿಸಬೇಕು ರೈತರಿಗೆ ಅದರಿಂದ ಹೇಗೆ ಲಾಭ ಆಗಬಹುದು ಅನ್ನೋದನ್ನ ಅದಕ್ಕೆ ಪ್ರಶ್ನೆ ಕೇಳಿದ್ರು ಸರ್ ನಾನು ಇಲ್ಲಿ ಬರ್ತೀನಿ ಬಂದು ಅದನ್ನು ತಮ್ಮ ಜೊತೆ ಚರ್ಚೆ ಮಾಡಿ ಉತ್ತರ ಕಂಡುಕೊಳ್ಳೋಣ ಅಂತ ನಾನು ಹೇಳಿದ್ದೆ ಇಲ್ಲಿ ಅವರು ಆಶ್ವಾಸನೆ ಕೊಟ್ಟ ನಂತರ ಇಲ್ಲಿಂದ ನೇರವಾಗಿ ಬೆಳಗ್ಗೆ ಹುಬ್ಬಳ್ಳಿಯಿಂದ ನಾವು ಬೆಂಗಳೂರಿಗೆ ಹೋದ್ವಿ ಬೆಂಗಳೂರು ಏರ್ಪೋರ್ಟ್ ನಿಂದ ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕೊಠಡಿಗೆ ಹೋಗಿದ್ದು ಮತ್ತೆಲ್ಲೂ ಇಲ್ಲ ಮನೆಗಿಲ್ಲ ರೂಮ್ಗಿಲ್ಲ ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕೊಠಡಿಗೆ ಹೋಗಿದ್ದು ಆಗಲೇ ಅವ್ರು ಮೊದಲೇ ಫೋನ್ ಮಾಡಿ ನಿಮಗೆ ಆಶ್ಚರ್ಯ ಆಗುತ್ತೆ ನಿಮ್ ಬಗ್ಗೆ ಎಷ್ಟು ಕಾಳಜಿ ಸರ್ಕಾರಕ್ಕೆ ಇದೆ ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳ ಕೊಠಡಿಯಲ್ಲಿ ಕರ್ನಾಟಕ ರಾಜ್ಯದ ಏನು ನಮ್ಮ ಕ್ಯಾಬಿನೆಟ್ ಇದೆ ಮಂತ್ರಿ ಮಂಡಳ ಇದೆ ಅದರ ಒಂದು ಮೂರಾಂಶ ಹಿರಿಯ ಹಿರಿಯ ಮಂತ್ರಿಗಳಲ್ಲಿ ಕೂತಿದ್ರು ಅಂದ್ರೆ ಮೂವತ್ತೆರಡು ಸಂಖ್ಯೆಯಲ್ಲಿ ಕನಿಷ್ಠ ಹತ್ತು ಜನ ಮಂತ್ರಿಗಳಲ್ಲಿ ಕೂತಿದ್ರು ಅದ್ರಲ್ಲಿ ಯಾರ್ಯಾರು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮಾನ್ಯ ಉಪಮುಖ್ಯಮಂತ್ರಿಗಳಿದ್ರು ಆಮೇಲೆ ಈ ನಮ್ಮ ಈ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಮಾನ್ಯ ಶ್ರೀಮತಿ ಹೆಬ್ಬಾಳ್ಕರ್ ಅವರು ಮತ್ತು ಮಾನ್ಯ ಎಚ್ ಕೆ ಪಾಟೀಲ್ ಅವರು ತಮಗಿಲ್ಲಿ ಬಂದಿದ್ರು ಅವರು ಅಲ್ಲಿ ಇದು ಕೂತಿದ್ರು ಈ ರೀತಿ ಎಲ್ಲರೂ ಅಲ್ಲಿ ಇದ್ರು ಪ್ರಿಯಾಂಕಾ ಖರ್ಗೆ ಅವರಿದ್ರು ತಿಮ್ಮಾಪುರ್ ಅವರಿದ್ರು ಅಂದ್ರೆ ನಾನು ಹೇಳೋದಿಷ್ಟೇ ಸರ್ಕಾರ ಸರ್ಕಾರಕ್ಕೆ ಹೇಗೆ ಮಾನ್ಯ ಸಚಿವರು ಇಲ್ಲಿಂದಲೇ ಅವರಿಗೆ ತಿಳಿಸಿದ್ರು ಏನು ನಾವು ಮಾಡಬೇಕಾಗಿದೆ ರೈತರ ಭವಣೆ ಏನಿದೆ ಅದಕ್ಕಾಗಿ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಒಂದು ಮೂರಾಂಶ್ ಮಂತ್ರಿಗಳು ಅಲ್ಲಿ ಕೂತಿದ್ರು ಹತ್ತೇ ನಿಮಿಷದಲ್ಲಿ ಚರ್ಚೆ ಆಗಿ ಆಯ್ತು ನಾವು ಸಹಾಯ ಮಾಡೋಣ ಅಂತ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಕೈಗೊಂಡ್ರು ಹೇಳೋದಿಲ್ಲ ಅಂದ್ರೆ ಸರ್ಕಾರಕ್ಕೆ ಎಷ್ಟು ಕಾಳಜಿ ಇದೆ ಅನ್ನೋದನ್ನ ನಾನು ನಿಮಗೆ ಹೇಳಿ ಬಯಸ್ತೇನೆ ಅದಾದ ನಂತರ ಏನು ಅಲ್ಲಿ ಸಭೆ ಆಯಿತು ಅದನ್ನೆಲ್ಲ ನಮ್ಮ ಮಾನ್ಯ ಮಂತ್ರಿಗಳು ಹೇಳ್ತಾರೆ ಅಲ್ಲಿ ಬಹಳ ಖಂಡಿತವಾಗಿ ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಸಚಿವರು ಎಲ್ಲ ನಮ್ಮ ಕಾರ್ಖಾನೆಗಳ ಮಾಲೀಕರಿಗೆ ಇದು ಮಾಡಲೇಬೇಕು ಅನ್ನುವಂತಹ ಅಲ್ಲ ಸಲಹೆಯ ಜೊತೆಗೆ ಆದೇಶ ಕೂಡ ಕೊಟ್ಟು ಆ ರೀತಿ ಇವತ್ತು ತಮಗೆಲ್ಲ ಗೊತ್ತಾಗುತ್ತೆ ನಾನು ಒಂದು ಎರಡೇ ಮಾತು ಹೇಳಬೇಕು ಇದು ಬಿಟ್ಟು ಅಂದ್ರೆ ರೈತರ ಆದಾಯ ಸುಧಾರಣೆ ಆದಾಗ ರೈತ ಒಬ್ಬ ಒಳ್ಳೆಯ ಮನುಷ್ಯನಾಗಿ ಬಾಳಕ್ಕೆ ಸಾಧ್ಯ ಆಗುತ್ತೆ ಅದಕ್ಕೋಸ್ಕರ ತಾವೆಲ್ಲರೂ ಕೇವಲ ನನ್ನ ಇಳುವರಿ ಜಾಸ್ತಿ ಆಗ್ತಿದೆ ಅನ್ಬೇಡಿ ಆ ಇಳುವರಿ ಜಾಸ್ತಿ ಮಾಡುವ ಜೊತೆಗೆ ಖರ್ಚು ವೆಚ್ಚ ಹೇಗೆ ಕಡಿಮೆ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ ನೀರಿನ ಬೆಳಕೆ ಕಡಿಮೆ ಆಗಬೇಕು ಗೊಬ್ಬರದ ಅಂಶ ಕಡಿಮೆ ಆಗಬೇಕು ಮತ್ತ ಜೊತೆಗೆ ಒಳ್ಳೆಯ ತಳಿಗಳನ್ನ ಪರಿಕರಗಳನ್ನು ಉಪಯೋಗ ಮಾಡಬೇಕು ಎಲ್ಲ ಎಲ್ಲಕ್ಕಿಂತ ಮಿಗಿಲಾಗಿ ಮಾರುಕಟ್ಟೆ ವ್ಯವಸ್ಥೆ ಸುಧಾರಣೆಗೆ ಮತ್ತು ಮಾರುಕಟ್ಟೆ ವ್ಯವಸ್ಥೆ ತಮಗೆ ಹೇಗೆ ಸಹಾಯಕಾರಿ ಆಗಬಹುದು ಆಗಬಹುದು ಯೋಚನೆ ಮಾಡಿ ಅಂದಾಗ ಮಾತ್ರ ರೈತ ಏನ್ ಬೆಳೀತಾ ಇದ್ದಾನೆ ಅದರಿಂದ ಲಾಭ ಆಗುತ್ತೆ ಆದಾಯ ಜಾಸ್ತಿ ಆಗುತ್ತೆ ಆದಾಯ ಆದರೆ ಮಾತ್ರ ತಮ್ಮ ಮಕ್ಕಳು ಓದಲಿಕ್ಕೆ ಸಾಧ್ಯ ತಮ್ಮ ಆರೋಗ್ಯ ಸರಿಕೆ ಸಾಧ್ಯ ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿ ಸಂಸ್ಕಾರ ಕೊಡಲಿಕ್ಕೆ ಸಾಧ್ಯ ಇವಕ್ಕೆಲ್ಲ ರೈತರ ಆದಾಯ ಬಹಳ ಮುಖ್ಯ ಕಾರಣ ತಾವೆಲ್ಲರೂ ಈ ಏನು ಆದಾಯವನ್ನ ಹೇಗೆ ಜಾಸ್ತಿ ಮಾಡಿಕೊಳ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರಿ ಇದ್ರ ಬಗ್ಗೆ ಮತ್ತೊಮ್ಮೆ ನಾನು ಬಂದಾಗ ಚರ್ಚೆ ಮಾಡೋಣ ಇವತ್ತು ಸಮಯ ಜಾಸ್ತಿ ಇಲ್ಲ ಆದ್ರಲ್ಲಿ ತಮ್ಮೆಲ್ಲರೂ ಪರವಾಗಿ ನಮ್ಮ ಪೂಜಾ ಗುರುಗಳಿಗೆ ನಾನು ಹೇಳಲು ಬಯಸ್ತೇನೆ ಯಾಕಂದ್ರೆ ಅವ್ರಿಗೂ ನಾವು ಇಲ್ಲಿ ಬರೋಕ್ಕಿಂತ ಮುಂಚೆ ಮಾನ್ಯ ಮಂತ್ರಿಗಳು ಹೇಳಿದ್ರು ಸ್ವಲ್ಪ ಗುರುಗಳಿಗೆ ಹೇಳಿಬಿಡಿ ಅವ್ರನ್ನು ಕರ್ಸೋಣ ಇಲ್ಲಿಗೆ ಅಂತ ಯಾಕಂದ್ರೆ ಅವರು ಅವ್ರ ಭಕ್ತರು ನಾನು ಭಕ್ತ ಎಲ್ಲ ನಾವು ಸೇರಿ ಅವ್ರನ್ನ ಅವ್ರಿಗೆ ಆ ನಮ್ಗಿಂತ ಜಾಸ್ತಿ ಭಕ್ತಿ ನಿಮ್ಮಲ್ಲಿ ಇದೆ ಇವತ್ತು ನೋಡಿ ಕನಕ ಜಯಂತಿ ದಿವಸ ನಾವೆಲ್ಲರೂ ಸೇರಿದ್ದೀವಿ ಕನಕ ಜಯಂತಿ ದಿವಸ ತಮಗೆ ಸೀಸ್ ಒಂದು ಸುದ್ದಿ ಸಿಗ್ತಾ ಇದೆ ನಾವು ಅವರಿಗೂ ಕೂಡ ಇವತ್ತು ಪೂಜೆ ಸಲ್ಲಿಸೋಣ ಮತ್ತು ನಮ್ಮ ಜಿಲ್ಲಾಧಿಕಾರಿ ರೋಷನ್ ಬೇಗ್ ಅವರು ಮತ್ತು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಅವರು ಅವರೆಲ್ಲಾ ಪಾರ್ಟಿಗಳು ಬಹಳಷ್ಟು ಸಹಾಯ ಮಾಡಿದ್ದಾರೆ ಅವರು ಬೆಳಗ್ಗೆ ರಾತ್ರಿ ಮಧ್ಯಾಹ್ನ ಫೋನ್ ಮಾಡ್ತಾ ಇದ್ರು ಸರ್ ಏನಾಯ್ತು ಬೆಂಗಳೂರಿನಲ್ಲಿ ಏನು ನಿರ್ಧಾರ ಕೈಗೊಳ್ಳ ಇದೆ ಅವರಲ್ಲಿ ನಿಮ್ಮ ಪ್ರೀತಿ ನೋಡಿ ನನಗೆ ಬಹಳ ಆನಂದ ಆಯಿತು ಒಬ್ಬ ಅಧಿಕಾರಿಯಲ್ಲಿ ಇಷ್ಟು ಪ್ರೀತಿ ಇಟ್ಕೊಂಡಿದೀರ ಅಂತಂದ್ರೆ ಪ್ರಕಾಶ್ ಅವರೇ ಅಷ್ಟು ಅವರು ಒಳ್ಳೆಯ ಕೆಲಸ ಮಾಡಿದ್ದಾರೆ ನಾನು ಅವ್ರಿಗೆ ಹೇಳಿದೆ ನಿಮ್ಮ ನೋಡಿ ನನ್ನ ಹಳೆಯ ಮೂವತ್ತು ವರ್ಷದ ಹಿಂದಿನ ನೆನಪು ಬಂತು ಅಂತ ಯಾಕೆ ನಾನು ಮೂವತ್ತು ವರ್ಷದ ಹಿಂದೆ ಜಿಲ್ಲಾಧಿಕಾರಿಯಾಗಿದ್ದೆ ಆವಾಗಿ ನನಗೆ ಈಗ ಬಂತು ಅಂತ ನಾನು ಹೇಳಿದೆ ನಿಮ್ಗೆಲ್ಲರಿಗೂ ಧನ್ಯವಾದ ಅಭಿನಂದನೆಗಳು ನಿಮ್ಮೆಲ್ಲರೂ ಒಳ್ಳೇದಾಗ್ತಾ ಇರಲಿ ಮತ್ತು ಇನ್ನೊಮ್ಮೆ ಪೂಜಾ ಅಪ್ಪಾಜಿ ಅವರ ಆಶೀರ್ವಾದ ಯಲಾಲಿ ಮಹಾರಾಜರ ಆಶೀರ್ವಾದ ಸಿದ್ದರಾಮೇಶ್ವರ ಮಹಾರಾಜರ ಆಶೀರ್ವಾದ ತಮ್ಮೆಲ್ಲ ಇರಲಿ ಮತ್ತು ಕನಕ ಜಯಂತಿ ಎಂದು ಪೂಜಾ ಕನಕದಾಸರ ಆಶೀರ್ವಾದ ಕೂಡ ಇರಲಿ ಅಂತ ಹೇಳಿ ಮತ್ತು ನಾವು ಕೃಷಿಗೆ ಹೆಚ್ಚಿನ ಮಹತ್ವ ಕೊಟ್ಟು ನಮ್ಮ ದೇಶದ ಅಭಿವೃದ್ಧಿಗೆ ಪ್ರಯತ್ನ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಧನ್ಯವಾದ ಅಶೋಕ್ ಅಶೋ ಜೋರಾದ ಚೊಪ್ಪಳ ಮೂಲಕ ಧನ್ಯವಾದ ಸಲ್ಲಿಸ್ರಿ ಗುರ್ಲಾಪುರದಲ್ಲಿ ಕಬ್ಬು ಬೆಳೆಯ ನಿಗದಿತ ದರವನ್ನ ಅಜ್ಜ ಅಜ್ಜ ಹತ್ತು ದಿನ ಕುತೀ ಅಜ್ಜ ಶಾಂತಿ ಹತ್ತು ದಿನ ಕುಂತಿ ಜೋರಾಗಿ ಹಾಡಾನು ಹಾಡಿ ಕೂಡರು ಕೂಡರು ಹಾ ಸ್ವಲ್ಪ ಶಾಂತಿ ಶಾಂತಿ ಗುರ್ಲಾಪುರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಈ ದೇಶ ಕಂಡು ಕಿರೆಯಿರದಂತೆ ನಂಜುಂಡಸ್ವಾಮಿ ಅವರ ತತ್ವ ಸಿದ್ಧಾಂತ ಸಿದ್ಧಾಂತದ ಆಧಾರದ ಮೇಲೆ ಕಬ್ಬು ಬೆಳೆಗಾರರ ಈ ಹೋರಾಟ ರೂಪಿಸಲಿಕ್ಕೆ ರೂವಾರಿಗಳಾಗಿರತಕ್ಕಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ರಾಜ್ಯಾಧ್ಯಕ್ಷರು ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚುಣಪ್ಪ ಪೂಜಾರಿ ಅವರು ತಮ್ಮೆಲ್ಲರ ಪರವಾಗಿ ಮಾತನಾಡಬೇಕಂತ ವಿನಂತಿ ಮಾಡ್ಕೊಳ್ತೇನೆ イワット。